ಸಂಪಾದನೆ ಮಾಡದಿದ್ರೆ ಅದ್ರದ್ದು ಇನ್ನೂರಕ್ಕೆ ಇನ್ನೂರು ಪರ್ಸೆಂಟ್ ಕೊಡುಗೆ ಯಕ್ಷಗಾನದಿಂದ.
ಯಕ್ಷಗಾನ. ಹ್ಮ್
ಆ, ಇದು ಜವಾಬ್ದಾರಿ ಜೊತೆಗೆ ಒಂದು ಋಣ ಅಂತ ಅನ್ಕಂತೆ ನಾನು.
ಹ್ಮ್ ಹ್ಮ್
ಅಂದ್ರೆ ಈ ಭಾಗದಲ್ಲಿ ನನ್ಗೆ ನನಗೆ ಈ ಮಟ್ಟಕ್ಕೆ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಭಜನೆಗಳಾಗಿರ್ಲಿ, ಆ ಸುಗಮ ಸಂಗೀತ ಕಾರ್ಯಕ್ರಮಗಳಾಗಿರ್ಲಿ, ತಾಳಮದ್ಲೆ ಆಗಿರ್ಲಿ, ಯಕ್ಷಗಾನ ಆಗಿರ್ಲಿ, ಇವೆಲ್ಲದೂ ತುಂಬಾ ಇಂಡೈರೆಕ್ಟ್ಲಿ ನಮ್ಗೆ ನಾವು ಮಲ್ಗ ಮಲ್ಕೊಂಡಿದ್ದಾವಾಗ್ಲೂ ಗಾಳಿ ಮೂಲಕ ನಮ್ಗೆ ಆ, ರಸದೌತಣವನ್ನ ಕೊಟ್ಟು ಕೊಟ್ಟು ಇನ್ಫಾರ್ಮೇಶನ್ ಕೊಟ್ಟವ್ರು.
ಹ್ಮ್ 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 ಹ್ಮ್
ಸೊ ಇವತ್ತಿಗೆ ನಾನೇನೋ ಕೀಬೋರ್ಡ್ ಇಟ್ಕೊಂಡು ಒಂದು ರಾಗ ಹಾಕ್ತಿದ್ದಾನೆ ಹೇಳ್ರಿ, ಎಲ್ಲಿಂದ ಬಪ್ಪಕ್ ಸಾಧ್ಯ ಹೇಳಿ?
ಹ್ಮ್ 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 ಅದು ಮೂಲ
ಎಲ್ಲಿ ಎಲ್ಲಿಂದ ಬಪ್ಪಕ್ ಸಾಧ್ಯ? ಏನೋ ಬಂದಿರ್ಬೇಕಲ್ಲ ಅದು. ಅದಕ್ಕೆ ಇದ್ರ ಇದ್ರದ್ದು ಕೊಡುಗೆ ನನ್ನ ಲೆಕ್ಕದಲ್ಲಿ ತುಂಬಾ ಇತ್ತು. ಅದನ್ನ ಜನರ ನೋಡೋ ತರ ಆಯ್ತು ಅಂತ ನನ್ನ ಆಸೆ.
ಡಾಕ್ಯುಮೆಂಟ್ರಿ ಅಲ್ಲ,
ಡಾಕ್ಯುಮೆಂಟ್ರಿ ಎಲ್ಲ ಇದೆ ಫುಲ್ ಪ್ಲಾಟ್. ನೀವು ಏನ್ ಯಕ್ಷಗಾನ ಕಾಂತ್ರಿ ಅದೇ ಯಕ್ಷಗಾನ ಚೌಕಟ್ಟಿತ್ತಂತ ಅನ್ಕೊಳ್ಳಿ, ಚೌಕಟ್ಟನ್ನೆಲ್ಲ ಎರೈಸ್ ಮಾಡಿ ಆಯ್ತಾ.
ಹ್ಮ್ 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 ಓಕೆ.
ಆಸ್ಥಾನದ ರಾಜ ಕೂತಿದ್ದ, ಚೌಕಟ್ಟನ್ನೆಲ್ಲ ಎರೈಸ್ ಮಾಡಿ ಪಕ್ಕದಾಗೆ ಮಂತ್ರಿ ಮಂತ್ರಿಗಳು ಹಾಕಿ, ಹೌದು, ಪಕ್ಕದಲ್ಲಿ ಮಂತ್ರಿಗಳ ಲಿಸ್ಟ್ ಹಾಕಿ, ಹಿಂದ್ಗಡೆ ಸಖಿ ಗಾಳಿ ಹಾಕೋರ್ನ ಹಾಕಿ, ಆಸ್ಥಾನದ ಕಟ್ಟಿ, ಆ ಇಡೀ ಒಂದು ರಾಜರ ಆಸ್ಥಾನ ಹೆಂಗಿರುತ್ತೋ ಅದೇ ಚೌಕಿ, ಅದೇ ಅವರ ವೇಷಭೂಷಣ, ಅದೇ ಮಾತುಗಾರಿಕೆ ಚೌಕಿಯಲ್ಲಿ ಇದ್ರಿರುತ್ತೆ, ಏನು ಅರಮನೆಯಲ್ಲಿ ಇರುತ್ತೆ.
ಹ್ಮ್ ಪಾತ್ರಗಳು ಯಕ್ಷಗಾನ. ಹ್ಮ್ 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 ಓಕೆ. ಹ್ಮ್ ಹ್ಮ್
ಅದೇ ಇದು ಏನು ರಾಜ ದರ್ಬಾರಲ್ಲಿ ಇರುತ್ತೆ, ಅದೇ ಇದು ಅವನ ಆಸ್ಥಾನದಲ್ಲಿ ಇರುತ್ತೆ, ಅದೇ ಇದು ಹೊರಗಡೆ ಕುದುರೆ ಓಡಿಸ್ಬೇಕಂತ ಹೇಳಿದ್ರೆ ಅವ್ನ ಕುದುರೆಗೆ ಅವನಿಗೆ ಟ್ರೈನಿಂಗ್ ಕೊಡಿಸಿ ಕುದುರೆಲಿ ಓಡಿಸ್ತಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ
ಸೊ ಎಲ್ಲವೂ ನೀವು ಏನ್ ಕಲ್ಪನೆ ಹೊರಡ್ತೇನೆ ಈಗ ಹೇಳ್ರೆ ಅವ್ನ ಕುದುರೆ ಹತ್ಕೊಂಡು ಹೋಗ್ಬೇಕು.
ಹೋಗ್ಬೇಕು. ಹಾಂ ಹ್ಮ್
ಸೊ ಅದ್ ಆ ಕಲ್ಪನೆ ಬಂದು ಅದನ್ನ ಅದೇ ತರಬೇಲಿ ತೋರ್ಸ್ಕೊಳಲಿ ನನ್ನ ಉದ್ದೇಶ ಇದ್ದದ್ದು. ಆ ನಾವೀಗ ಇಲ್ಲಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ, ಈ ನೋಡ್ರಿ ಇದು ಎಷ್ಟು ಸುಂದರವಾಗಿದೆ ಅಂತ ಬಾಯ್ ಬರೇ ಬಾಯಲ್ಲಿ ಹೇಳ್ತೀವಿ.
ಹ್ಮ್ ಹೌದು. ಹಾಂ ತೋರ್ಸು.
ಅದನ್ನ ನಿಮ್ಗೆ ವಿಜುವಲಿ ನೀವು ಕನ್ವೆ ಮಾಡಿದ್ರೆ ಅದು ಬ್ಯೂಟಿಫಿಕೇಶನ್ ಇನ್ನೂ ಜಾಸ್ತಿ ಅದು. ಸೊ ಇದು ಮೂಲ ಉದ್ದೇಶ. ಇನ್ನೊಂದು, ನಮ್ಮ ಕರಾವಳಿ ಭಾಗದವ್ರಿಗೆ ನಮ್ಗೆಲ್ಲರಿಗೂ ಗೊತ್ತಿತ್ತು ಯಕ್ಷಗಾನ.
ಹ್ಮ್ ಹ್ಮ್
ಇದು ಬಿಟ್ಟು ಹೊರಗಡೆ ಹೋದವರಿಗೆ ಎಲ್ಲೋ ಏರ್ಪೋರ್ಟ್ ನಿಲ್ಸೋದು ಗೊಂಬಿನ ಕಂಡಿರ್ತಾರ, ಹೌದಲ್ಲ?
ಹ್ಮ್ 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 ಹೌದೌದು.
ಅದಾದ್ಮೇಲೆ ಇಲ್ಲೆಲ್ಲೋ ಯಾವ್ದೋ ಒಂದು ಪ್ರೋಗ್ರಾಮ್ ಬಂತ ಹೇಳ್ರೆ ಅದ್ರ ಎದುರುಗಡೆ ಹಿಂಗ್ ಚಿತ್ರ ಹಾಕಿರ್ತಾರೆ ಯಕ್ಷಗಾನದ.
ಹ್ಮ್ ಹ್ಮ್
ಇಷ್ಟೇ ಕಂಡದ್ ಬಿಟ್ರೆ ಯಕ್ಷಗಾನವನ್ನ ಇಷ್ಟು ಬ್ಯೂಟಿಫುಲ್ ಆರ್ಟ್ ಅನ್ನ ಹೊರಗಡೆಯವರಿಗೂ ತೋರ್ಸಕನ್ನಡಿ ನನ್ನ ಆಸೆ.
ಹ್ಮ್ ಹ್ಮ್
ಇದ್ರ ಜೊತೆಗೆ ಗೌರ್ಮೆಂಟಿಗೆ ನಾನು ಅಪೀಲ್ ಹಾಪಕ್ಕೆ, ಈ ಭಾಗದ ಕಲೆಗೆ ಕಲೆಗೆ ಪ್ರಾಶಸ್ತ್ಯ ಸಿಗ್ತಾ ಇಲ್ಲ, ಅದನ್ನ ಇನ್ನೂ ಎತ್ತರ ಮಟ್ಟಿಗೆ ತಗೊಂಡು ಹೋಯ್ಕ, ಇದು ರೆಪ್ರೆಸೆಂಟ್ ತರ ಆಯ್ತು ಕರ್ನಾಟಕದ ಬ್ಯೂಟಿಫುಲ್ ಆರ್ಟ್ ಎಲ್ಲ ಕಡೆಗೂ ರೆಪ್ರೆಸೆಂಟ್ ಮಾಡ್ತಿದ್ರು.
ಹ್ಮ್ ಏನಂತ? ಹ್ಮ್ ಹ್ಮ್
ಬಟ್ ಒಂದು ಪ್ರಾಪರ್ ವೇಲ್ ರೆಪ್ರೆಸೆಂಟ್ ಆಯ್ಲಿ, ಕಲ್ಚರ್ ಬಗ್ಗೆ ಗೊತ್ತಾಯ್ಲಿ ಜನರಿಗೆ. ಇದ್ರಲ್ಲಿ ಹತ್ರ ಹತ್ರ ನನ್ನ ಲೆಕ್ಕದಾಗೆ ನಮ್ಮ ತೆಂಕು ಬಡಗು ಸೇರಿಸಿ ಹತ್ರ ಒಂದು ನಲವತ್ತೈದರಿಂದ ಐವತ್ತು ಮೇಳಗಳಿದ್ದು.
ಹ್ಮ್ ಹ್ಮ್
ಏನ್ ವ್ಯವಸ್ಥೆ ಸಿಗುತ್ತಿತ್ತು ಪಾಪ? ಆರು ತಿಂಗಳ ದುಡಿಮೆ, ಆರು ತಿಂಗಳು ದುಡಿಮೆ ಇಲ್ಲ, ಏನ್ ವ್ಯವಸ್ಥೆ ಸಿಗ್ತಿತ್ತು ಅವರಿಗೆ?
ಹೌದೌದು.
ಇದನ್ನೆಲ್ಲ ಗೌರ್ಮೆಂಟ್ಗೆ ಅಪ್ರೋಚ್ ಹಾಕು ನನ್ನ ಹತ್ರ ಎಂತಿತ್ತು ಕಂಟೆಂಟ್.
ಹ್ಮ್
ನಾನು ಈ ತರದ ಎಂತಾರ ಮಾಡಿ ತೋರಿಸಿ ಆದ್ಮೇಲೆ ಅವ್ರಿಗೆ ಹೇಳಕ್ಕೆ ಈ ತರ ಈ ತರ ಸರ್ ಅದ್ರಲ್ಲಿ ತುಂಬಾ ಕೆಲ ಜನ ಕೆಲಸ ಮಾಡ್ತಿದ್ರು. ನಾವೀಗ ಕೊಟ್ಟದ ಮನವಿ ಪತ್ರ ಹಾಗೆ ಇತ್ತು.
ಹ್ಮ್ ಹ್ಮ್
ಸೊ ಅವ್ರಿಗೆ ಆರು ತಿಂಗಳ ಕೆಲಸ, ಆರು ತಿಂಗಳ ರಜೆ ಇತ್ತು. ಅದಕ್ಕೆ ಎಂತಾರು ಒಂದು ವ್ಯವಸ್ಥೆ ಆಪೋ ತರ ಆಯ್ತು.
ಹ್ಮ್
ಅದಾದ್ಮೇಲೆ ಅವ್ರು ಹೈ ಎಂಡ್ ಟೆಕ್ನಾಲಜಿಗೆ ಬರಕ್ ನನ್ನ ಉದ್ದೇಶ.
ಓಕೆ.
ಆ, ಈ ಇನ್ನು ಪಾಪ ಹ್ಯಾಂಗಿಂಗ್ ಮೈಕಲ್ಲೇ ಇದ್ರು.
ಚೇಂಜಸ್ ಆಗಬೇಕು.
ಹಾ, ಹ್ಯಾಂಗಿಂಗ್ ಮೈಕ್ ಬಿಟ್ಟು ಲ್ಯಾಪಲ್ ಮೈಕಲ್ ಕೊಡಿ.
ಹ್ಞೂ
ಸೊ ವೈರ್ಲೆಸ್ ಮೈಕ್ ಹಾಕೋ ತರ ಮಾಡಿ, ಅವ್ರಿಗೆ ಥ್ರೋಟ್ ಹಾಳಾಗೋದು ಬೇಡ ಅಷ್ಟು ಗಟ್ಟಿ ಕೂಗಿ. ಅದಾದ್ಮೇಲೆ ಹೊರಗಡೆಗೆ ಏನ್ ಈಗ ಮ- ಏನ್ ಮೈಕ್ ಸೆಟ್ ಇತ್ತಲ್ಲ ಅದನ್ನ ಪ್ರಾಪರ್ ನಾವು ಸ ಏನು ಆರ್ಕೆಸ್ಟ್ರಾಗಳಿಗೆ ಏನ್ ಬಳಸುತ್ತಲ್ಲ ಆ ಸ್ಟ್ಯಾಂಡರ್ಡ್ ಲೆವೆಲ್ ತಪ್ಪು ತರ ಇಲ್ಲಿ ಅದಕ್ಕೊಂದು ರಿವರ್ಬ್ ಸಿಕ್ಲಿ.
ಹ್ಞೂ ಹ್ಞೂ ಹ್ಞೂ
ಅವನು ಭಾಗವತರಿಗೂ ಹಾಡೋದು ಕಷ್ಟ ಇದೆ ಅಲ್ಲಿ, ಗಂಟ್ಲು ಒಂದ್ ಎಷ್ಟು ಸರಿ ಹಾಡ್ತಾರೆ, ಒಂದ್ ದಿವ್ಸಕ್ಕೆ ಮೂರು ಆಟ ಇತ್ತಾನೆ ಹಾಡ್ರೆ ಅವ್ನ ಪಾಪ ಕರೆ ಪರಿಸ್ಥಿತಿ ಅಂತ.
ಹೌದೌದು.
ಇಪ್ಪತ್ತು ಆರು ತಿಂಗಳು ದುಡಿಮೆ, ಆರು ತಿಂಗಳು ದುಡಿಮೆ ಎಲ್ಲ ಸ್ವರ ಹೋಯ್ತಾನೆ ಹೇಳ್ರೆ, ಮ- ಅದ್ರಲ್ಲಿ ಒಂದ್ ತಿಂಗಳ ದುಡಿಮೆ ಹೋಯ್ತಾನೆ ಹೇಳ್ರೆ ಅವ್ನ ಕತೆ ಅಂತ.
ಹ್ಞೂ ಹ್ಞೂ ಹೌದು, ಎಸ್.
ಸೊ ಮೊದ್ಲಿಗಾರನಿಗೂ ಅಷ್ಟೇ, ಪ್ರತಿಯೊಬ್ರು ಚಂಡಿಯವರಿಗೂ ಅಷ್ಟೇ, ಅವರೆಲ್ಲದೂ ಆಗುವಂತದ್ ನಾವು ನೀಟಾಗಿ ವ್ಯವಸ್ಥೆ ಮಾಡಿ ಹೊರಗಡೆ ಸಿಕ್ಕೋ ತರ ಆದ್ರೆ
ಹ್ಞೂ ಹ್ಞೂ ಹ್ಞೂ
ಜನರಿಗೂ ಅದನ್ನ ಸವಿಯುವಂತ ಭಾಗ್ಯ ಸಿಕ್ಕತ್ತೆ. ಒಂದು ನೆಕ್ಸ್ಟ್ ಲೆವೆಲ್ ಮಾಡೋಣ ಆತ್. ಅದೇ ವೇಷಗಳು, ಅದೇ ಎಲ್ಲದೂ ಅದೇ.
ಓಕೆ, ಬದಲಾವಣೆ ಮಾಡೋಣ.
ನಾನು ಅದರಲ್ಲೂ ಬದಲಾವಣೆ ಹೇಳ್ತಾ ಇಲ್ಲ. ಪ್ರೆಸೆಂಟೇಶನ್ ಏನಿದೆ ಜನರಿಗೆ ತಲುಪಿಸ್ಲಿಕ್ಕೆ ಏನ್ ಮ- ವಿಭಾಗ ಇದೆ, ಆ ವಿಭಾಗವನ್ನ ನಾವು ಅಪ್ಡೇಟ್ ಮಾಡಿ ಬಿಡುವ. ಇದು ಹೊರಗಡೆ ಆಗ್ತಾರೆ. ಮಳೆಗಾಲದಲ್ಲಿ ಅಟ್ಲೀಸ್ಟ್ ಗೌರ್ಮೆಂಟ್ ಕಡೆಯಿಂದ ಹೊರಗಡೆಗೆ ಶೋಸ್ಗಳನ್ನು ಕೊಡಿಸಿ ಕೊಡಿಸಿ ಇರೋದು ನಲವತ್ತೈದು ಮೇಳ, ನಲವತ್ತೈದು ಐವತ್ತು ಮೇಳ, ಅವರೆಲ್ಲರಿಗೂ ಮಳೆಗಾಲದಲ್ಲಿ ಒಂದು ವ್ಯವಸ್ಥೆ ಆಗೋ ತರ ಆಗ್ಬಿಟ್ರೆ ಅಟ್ಲೀಸ್ಟ್ ಅವ್ರ ಬದುಕು ಇನ್ನೂ ಸುಂದರವಾಗಿರುತ್ತಲ್ಲ ಅಂತ ಇದು ಉದ್ದೇಶಗಳಿದ್ದದ್ದು.
ಓಕೆ,
ಇದಿಷ್ಟನ್ನ ನಾವು ಅವರಿಗೆ ಕಂಪ್ಲೀಟ್ ಆಗಿ ವಿಷಯ ವಿಷಯ ಹೇಳಿದ್ದು.
ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಗೆ ಏನು ರಿಪ್ಲೈ ಉಂಟು
ಹಾ, ಕಂಪ್ಲೀಟ್ ಆಗಿ ಖಂಡಿತ ಇದ್ರಲ್ಲಿ ಏನೆಲ್ಲ ಸಾಧ್ಯಗಳ ಸಾಧ್ಯತೆಗಳಿದೆ ಅದನ್ನೆಲ್ಲ ಮಾಡ್ಕೊಡ್ತೀನಿ ಅಂತ ಅವರು ಸ್ಟೇಟ್ಮೆಂಟೇ ಕೊಟ್ಬಿಟ್ಟಿದ್ರು.
ಕೊಟ್ರಾ?
ಅವರು ಟೀಸರ್ ನೋಡಿ, ನಮ್ದು ಶೋರಿಯಲ್ಲಿ ನೋಡಿ ತುಂಬಾ ಖುಷಿ ಪಟ್ರು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ, ಅಂದ್ರೆ ನಾವೆಲ್ಲೂ ಟ್ರೈಲರ್ ರಿಲೀಸ್ ಮಾಡ್ತಿಲ್ಲ ಇದೇ ಉದ್ದೇಶಕ್ಕೆ. ನಿಮ್ ಒಳಗಡೆ ಒಂದು ಕಲ್ಪನೆ ಹುಟ್ಟಿರುತ್ತೆ. ಈಗ ನೀವು ಯಕ್ಷಗಾನ ನೋಡಿದಾಗ ಕಂಡಗಳಿಗೆ ಒಂದು ಕ- ಕ- ಚೌಕಟ್ಟಿನೊಳಗೆ ಕಲ್ಪನೆ ಇತ್ತು, ಅದನ್ನ ಬಿಟ್ಟಿದ್ ಹೊರಗಡೆ ಹೇಗಿರ್ಬೋದು ಅನ್ನೋದು ನಿಮ್ಗೆ ಒಂದು ಕಲ್ಪನೆ ಇರುತ್ತೆ.
ಹೌದೌದು ಹೌದೌದು ಹೌದು, ಹೇಗಿರ್ಬೋದು ಅಂತ. ಹೌದು, ಹಾಗೆ ಇರಲಿ ಅಲ್ವಾ, ಬಂದಂತ ಕಾಣುತ್ತೇಳಿ.
ಹಾ, ಆ ಕಲ್ಪನೆ ಟಾಕೀಸಿಗೆ ಬಂದ್ ಕಾಣಿ ಅಂತ
ಓ ಓಕೆ ಓಕೆ.
ಅದು ಉದ್ದೇಶ.
ಬಜೆಟ್ ಮೀರುತ್ತಾ ಯಕ್ಷನಿಗಿಂತ?
ಬಜೆಟ್ ಶಕ್ತಿ ಮೀರಿತು,
ಹೌದಾ?
ಶಕ್ತಿ ಮೀರಿ. ಬಟ್ ನಾನು ಅದ್ರ ಬಗ್ಗೆ ಏನು ಯಾವ- ಯಾವ ಇದ್ರಲ್ಲಿ
ಅಲ್ಲ, ಈ ಈ ನೀವು ಈವರೆಗಿನ ಎಲ್ಲ ಸಂಪಾದನೆ ಇದಕ್ಕೆ ಹಾಕಿದ್ದೇನೆ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ,
ಹೌದು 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 ಹತ್ರ ಹತ್ರ ಆ, ಒಂಬತ್ತೊಂಬತ್ತುವರೆ ಕೋಟಿ ಹತ್ರ ಇಲ್ಲಿ ತನಕ.
ಮನೆಯವರು ಬೈಯಲ್ವಾ?
ಯಾರು ಇಲ್ಲ, ಅವರು ಸಹ ಮೊದ್ಲಿಂದನೂ ನಂಗೆ ಸಪೋರ್ಟಿವ್. ನಾನು ಏನೇ ಮಾಡಿದ್ರು ಆಲೋಚನೆ ಇಲ್ಲದೆ ನಾನು ಮಾಡೋದಿಲ್ಲ ಅನ್ನೋ ಗೊತ್ತಿತ್ತು. ಶಕ್ತಿ ಶಕ್ತಿ ಇತ್ತು ಸರ್.
ಅಬ್ಬ ಹ್ಞೂ ಎಸ್, ಅದು ಮತ್ತೆ ದುಡಿತೇನೆ,
ಇನ್ನು ಏನು ಯಂಗ್ ಏಜ್, ಶಕ್ತಿ ಇದೆ. ಈ ಇನ್ನು ಏಜ್ ಆದ್ಮೇಲೆ ನಾವು ಡಿಸಿಷನ್ ತಗೊಂಡು ಈ ತರ ಮಾಡ್ಕತ್ತ ಹೇಳಿದ್ರೆ ತಪ್ಪತ್ತ.
ಆಗಲ್ಲ, ಮಾಡ್ಲಿಕ್ಕೆ ಆಗಲ್ಲ. ಹಾಂ ಹಾಂ
ಇದೀಗ ರೈಟ್ ಏಜ್, ಒಂದಿಷ್ಟು ಜನಕ್ಕೆ ಇನ್ಸ್ಪೈರ್ ಆಗುವ ಜೀವನದಲ್ಲಿ ಆ, ಒಂದಿಷ್ಟು ಒಂದು ಕಲೆ. ಈಗ ಕಾಂತಾರ ಬಂದಾದ್ಮೇಲೆ ನಿಮ್ಗೆ ಗೊತ್ತು, ಒಂದು ಹಂತದ ಕರಾವಳಿ ಭಾಗದವರು ನೋಡುವ ದೃಷ್ಟಿಕೋನವನ್ನ ಬದಲು ಮಾಡಿದ್ರು ನಮ್ಮ ರಿಷಬ್ ಶೆಟ್ರು.
ಹೌದು. ಊಹ್ ಬಲ್ ಬಲ್ ಪೂರ್ತಿ ಪೂರ್ತಿ. ಹೌದು ಹೌದು.
ಆ ಈ ದಿಕ್ಕಿನಲ್ಲಿ ಒಂದು ಈ ತರದ ಹೆಜ್ಜೆಗಳು ಇನ್ನೊಂದಿಷ್ಟು ಬಂದ್ರೆ ಖಂಡಿತ ಒಳ್ಳೆ ಒಳ್ಳೆ ಕೊಡುಗೆಗಳು ಕ- ನಮ್ಮ ಕರಾವಳಿ ಭಾಗದಿಂದ ಹೊರಗಡೆ ಆಲ್ರೆಡಿ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಇನ್ನೊಂದಿಷ್ಟು ಆಗಲಿಕ್ಕೆ ನಾವು ಒಂದಿಷ್ಟು ವೇದಿಕೆ ಕ್ರಿಯೇಟ್ ಮಾಡಿ ಕೊಟ್ಟಂಗ ನಮ್ಮ ಕೆಲಸ ಅಷ್ಟೇ. ಆ, ಜವಾಬ್ದಾರಿಯುತವಾಗಿ ಒಂದಿಷ್ಟು ಮಾಡ್ಕೊಡ್ತಾನೆ ನೋಡಿ ಅಷ್ಟೇ.
ಈಗ ನೀವು ಈಗ ದಕ್ಷಿಣ ಕನ್ನಡದಿಂದ ಕರಾವಳಿಯಿಂದ ಬಂದು ಇಡೀ ಇಂಡಸ್ಟ್ರಿಯನ್ನು ಹಾಳು ಮಾಡೋದು ಅಂತ ಅಲ್ಲಿಯವರು ಹೇಳ್ತಾರಪ್ಪ.
<laughs> ಅಲ್ಲಿ ಯಾರು ಇಲ್ಲ ಇಲ್ಲ ಇಲ್ಲ, ಅವ್ರು ಸ್ವಲ್ಪ ಚುರುಕಾದ್ರು.
ಇಂಡಸ್ಟ್ರಿ ಗಾಂಧಿನಗರ ಅಂತ ಹೇಳಿ ಯಾರು?
ನಾವು ಹೋದ್ಮೇಲೆ ಅವ್ರು ಸ್ವಲ್ಪ ಹಾ ಅಲ್ಲ, ನಮ್ಮ ಕರಾವಳಿ ಭಾಗದವ್ರದ್ದೊಂದು ಪ್ಲಸ್ ಅದು.
ಈಗ ಇರಬಾರ್ದು, ಹಾಗೆ ಇರ್ಬೇಕು ಅಂತ. ಹಾ, ಹೌದೌದೌದು.
ನಾವು ಎಲ್ಲರೂ ಸುಮ್ಮನೆ ಕೂತ್ಕೊಂಬರಲ್ಲ ಅಲ್ದ, ಯಾವುದೇ ಇರ್ಲಿ ನೀವು ಎಲ್ ಎಲ್ಲೇ ಹೋಟ್ಲ್ ಕಾಣಿ, ನಾವು ಹೋಟ್ಲ್ ಕೆಲಸ ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ.
ನಷ್ಟನೋ ಲಾಭನೋ. ಹಾ, ಹೌದೌದು.
ಆ ಒಂದು ಹೋಟ್ಲಲ್ಲಿ ಸಣ್ಣ ಹೋಟ್ಲನ್ನ ಹೇಳ್ರು ಹದಿನೈದರಿಂದ ಇಪ್ಪತ್ತು ಜನರ ನಿಭಾಯಿಸ್ಕ, ಅದ್ರ ಒಬ್ಬ ಕೈ ಕೈ ಕೊಟ್ಟನ ಹೇಳ್ರು ನಾವು ಪಾತ್ರ ತೊಳಿಕ್ ಅಂತ ಡಿಪಾರ್ಟ್ಮೆಂಟ್ನೇ ಬ್ಯಾಲೆನ್ಸ್ ಮಾಡ್ಕೊಂಡು ಇಡೀ ಪ್ರಪಂಚಕ್ಕೆ ಏನು ಊಟ ಕೊಟ್ಟರು ಕರಾವಳಿ ಭಾಗದವ್ರು, ಹೌದಲ್ದ?
ಹಾ, ಹೌದು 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 ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾ, ಅಂತ ವಿಭಾಗದಲ್ಲಿ ಇದ್ದವರಿಗೆ ಅವ್ರಿಗೆ ಆ ಡಿಪಾರ್ಟ್ಮೆಂಟ್ನೇ ನಿಭಾಯಿಸಿದ್ರೆ ಮಿಕ್ಕಿದ ಡಿಪಾರ್ಟ್ಮೆಂಟ್ ನಮ್ಗೆ ಯಾವ ಲೆಕ್ಕಕ್ಕೂ ಅಲ್ಲ.
ಲೆಕ್ಕಕ್ಕಲ್ಲ.
ಹಂಗೆ ಹ್ಮ್ ಒಂದು ಒಳ್ಳೆ ಪ್ರಯತ್ನ ಮಾಡಿದಂತ ಖುಷಿ ನಮ್ಗಿತ್ತು.
ವಂಡರ್ಫುಲ್ ವಂಡರ್ಫುಲ್. ಇನ್ ಓಕೆ ಓಕೆ.
ಹ್ಮ್ ಇದ ಅಂದ್ರೆ ಸಿನಿಮಾ ಅಂತ ನಾವು ನಾವು ಸಿನಿಮಾ ಅಂತ ಮಾಡ್ಲಿಲ್ಲ, ನಾವು ದೇವ್ರ ಕೆಲಸ ಅಂತ ಮಾಡಿದ್ದು.
ಹಾಂ,
ಆ ನಮ್ಮ ಹತ್ರ ಆಕ್ಚುಲಿ ಇಲ್ದಿ ನಮ್ಮ ಎಲ್ಲಾ ಸಿನಿಮಾಗಳಿಗೂ ನಾವು ಇಷ್ಟೆಲ್ಲ ಒದ್ದಾಡ್ಲಿಲ್ಲ, ಅದೇ ನಮ್ಮನ್ನ ಈ ಮಟ್ಟಕ್ಕೆ ಕ್ರಿಯೇಟ್ ಮಾಡಿ ಕೊಟ್ಟಿತ್ತು. ಯಾವ್ದು ಯಕ್ಷಗಾನವೇ ನಮ್ಗೆ ಎಲ್ಲಾ ಕಡೆಗೂ ಎಲ್ಲರನ್ನ ಅಪ್ರೋಚ್ ಆಗ್ಬೇಕು. ಅದಾದ್ಮೇಲೆ ಎಲ್ಲ ಬಂದು ಅದನ್ನ ನೋಡಿದವರು, ಆ ನಮ್ಮ ನಮ್ಮ ಪೋಸ್ಟರ್ ಕಂಡವರು ಎಲ್ಲರೂ ಅವರ ಒಪಿನಿಯನ್ ಕೊಟ್ಟದ ರೀತಿ ನಮ್ಗೆ ತುಂಬಾ ಖುಷಿ ಕೊಟ್ಟಿತ್ತು. ಇದು ಖಂಡಿತ ಇಡೀ ಪ್ರಪಂಚ ಯಕ್ಷಗಾನ ವಿಶ್ವಗಾನ ಆಗೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆತ್ತೆ.
ಹಾಗೆ
ಅದ್ರಲ್ಲಿ ನನ್ ಖುಷಿ ಅಂತ ಹೇಳ್ರೆ ಇದಕ್ಕೆ ನಾವು ಒಂದು ದ ಪಾತ್ರಧಾರಿ ಆಯ್ತಲ್ಲ, ರಾಮ ಸೇತುವೆಯಲ್ಲಿ ಅಳಿಲಿಗೆ ಒಂದು ಅವಕಾಶ ಸಿಕ್ಕದಂಗೆ ಇದು ನಮ್ಮ ಹಣೆಯಲ್ಲಿ ಬರ್ದಿತ್ತಲ್ಲ ಅಂತ ನನ್ ಖುಷಿ ಅಷ್ಟೇ.
ಹಾಂ, ಹೌದಾ? ಎಸ್ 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 ಎಸ್, ಖಂಡಿತ ಖಂಡಿತ.
ಈ ಈ ತರ ಅವಕಾಶ ಮತ್ತೆ ಎಲ್ಲಿ ಸಿಕ್ಕತ್ ಸರ್? ನಾಗ ಟಿಪಿಕಲ್ ಸಿನಿಮಾ ಮಾಡಿದ್ರೆ ಈ ಬಜೆಟ್ಗೆ ನಾವು ಮೂರ್ ಸಿನಿಮಾ ಮಾಡಿ ಇದ್ರ ಡಬಲ್ ದುಡ್ಡು ಮಾಡ್ತಿದ್ದೆ.
ಹೌದು, ಹೌದು, ಖಂಡಿತ ಖಂಡಿತ. ನಾನು ಅದು ಅದ್ರ ಬಗ್ಗೆ ಯೋಚನೆ ಮಾಡಿದ್ದು ಅಂತೇಳಿ ಈ ಹಂತದಲ್ಲಿ.
ಹ್ಮ್
ಬಟ್ ನಿಮಗೆ ಇದು ಸಾಧ್ಯ ಆಯಿತು ಅಲ್ವಾ?
ಹೌದು ಹೌದು, ಅಂದ್ರೆ ಎಲ್ಲವೂ ಅನುಭವ ಸರ್ ಅಷ್ಟೇ, ಬೇರೆ ಏನಿಲ್ಲ.
ಹಾಂ ಹಾಂ
ಐದು ಸಿನಿಮಾ ನಾವು ಈ ಆಂಗಲ್ ನಾವು ಕೆಲಸ ಮಾಡಿದ್ದಕ್ಕೋಸ್ಕರ, ಐದು ಸಿನಿಮಾ ನಾವು ಮಾಡೋದಕ್ಕೋಸ್ಕರ ಆ ಅನುಭವಗಳನ್ನೆಲ್ಲ ಇಟ್ಕೊಂಡು ಎಲ್ಲ ಇನ್ ಹೌಸ್ ಸರ್.
ಹಾಂ,
ಈ ಕಂಪೌಂಡ್ ಬಿಟ್ಟು ಹೊರಗಡೆ ಎಲ್ಲೂ ನಾವು ಕೆಲಸ ತಗೊಂಡೋಗಿಲ್ಲ.
ಓಕೆ.
ಎಲ್ಲಾ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇಂದ ಹಿಡಿದು V F X three D ಎಲ್ಲದೂ ಇಲ್ಲೇ ಆಗ್ಯದ, ಎಲ್ಲ ಇಲ್ಲೇ ಮಾಡ್ಕೊಂಡದ್ ನಾವು.
ಇಲ್ಲ,
ಸೊ ಈ ಇದನ್ನ ಅಂದ್ರೆ ಮೊದ್ಲಿಂದನೇ ಈ ಪ್ರಿಪರೇಷನ್ ನಾನು ಇಪ್ಪಕ್ಕೋಸ್ಕರವೇ ಇವತ್ತು ಮಾಡೋಕ ಅಚೀವ್ ಮಾಡೋಕಾಯ್ತು.
ಹ್ಞೂ, ಓಕೆ ಓಕೆ. ಹ್ಞೂ
ಇದು ಟಿಪಿಕಲ್ ಆಗಿ ನಾವು ಎಲ್ಲರೂ ಹೊರಗಿನವ್ರು ನಂಬ್ಕೊಂಡು ನಾನು ಸಿನಿಮಾ ಮಾಡೋಕ್ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ದಿಕ್ಕಲ್ಲಿ ನಮ್ಮ ಟೀಮಿಗೆ ನಾನು ಎಷ್ಟು thanks ಹೇಳೋದು ಸಾಲ. ಹಗಲು ರಾತ್ರಿ ಕೆಲಸ ಮಾಡಿದ್ರು, ಆ ಕೆಲಸ ಮಾಡೋಕ್ಕೋಸ್ಕರ ಇವತ್ತು ಈ ಒಂದು ಅಚೀವ್ಮೆಂಟ್
ಎಲ್ಲ ಆರಂಭದಲ್ಲಿದ್ದ ಟೀಮ್ ಈಗಲೂ ಇದೆ.
ಈಗಲೂ ಇದೆ. ಯಾರು ಬಿಟ್ಟೋಗಿಲ್ಲ, ಯಾರು ಬಿಟ್ಟಪ್ಪು ಸಾಧ್ಯ ಇಲ್ಲ. ನಾವು ಇಷ್ಟು ಡಿವೈನ್ ಇಪ್ಪತ್ತಿಗೆ ಯಾರು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡುತ್ತೆ ಸರ್.
ಹೌದು.
ಆಮೇಲೆ ಪ್ರತಿಯೊಬ್ರು ಪ್ರತಿಯೊಂದನ್ನು ಕೆಲಸ ಮಾಡ್ತಾರೆ ನಮ್ಮ ಟೀಮಲ್ಲೇ.
ಹಾಂ ಹಾಂ
ಅದೇ ಇದೇನಲ್ಲ ಇಲ್ಲ, ನಾವು ಕಾಫಿ ಕೊಡೋಕ್ಕೂ ರೆಡಿ. ಇದು ಇಡೀ ಬಿಲ್ಡಿಂಗ್ ನೀವು ಎಲ್ಲೆಲ್ಲ ತೋರ್ತಿತ್ತಲ್ಲ, ಇದೆಲ್ಲದೂ ನಾವೇ ಮಾಡೋದು, ಯಾರು ಹೊರಗಿನವ್ರು ಮಾಡೋದಲ್ಲ.
ಹಾಂ ಹಾಂ, ಓಕೆ.
ಇಟಿಕೆಯಿಂದ ಹಿಡ್ದು, ಗಾರೆಯಿಂದ ಹಿಡ್ದು, ಸೀಲಿಂಗ್ ವರ್ಕ್ ಇಂದ ಹಿಡ್ದು, ವೆಲ್ಡಿಂಗ್ ವರ್ಕ್ ಇಂದ ಹಿಡ್ದು, ಇಂಟರ್ನಲ್ ಅಕಾಸ್ಟಿಕ್ ವರ್ಕ್ ಇಂದ ಹಿಡ್ದು, ಅದ್ರ ಡಿಸೈನ್ ಇಂದ ಹಿಡ್ದು ಪ್ರತಿಯೊಂದು ನಮ್ಮ ಟಿವಿ ನಾವು ಹದಿನೇಳು ಇಪ್ಪತ್ತು ಜನ ಇತ್ತು, ನಾವೇ ಮಾಡೋದು, ಮತ್ತಾರು ಅಲ್ಲ.
ಹ್ಞೂ, ಹಾಂ ಹಾಂ, ಓಕೆ ಓಕೆ.
ಈಗ ನಿಮ್ಮ ಸಂಪಾದನೆ ಎಷ್ಟು ಜೀವನ ಆ- ಆಗ್ತಾ ಇದೆ ಈಗ?
ನನ್ನ ಜ- ನನಗೆ ಎಷ್ಟು ಬೇಕು ಸರ್, ಊಟಕ್ಕೊಂದು ಇಷ್ಟು ಸಾಕು.
ಅಲ್ಲ, ನಿಮ್ದಲ್ಲ, ನಿಮ್ಮ ಸಂಪಾದನೆಯಿಂದ ಎಷ್ಟು ಜೀವ ಜೀವನ?
ಹಾ ಹಾ ಆ ಇವರು ಎಷ್ಟು ಜನ ಕೆಲಸ ಮಾಡ ಹತ್ರ ಹತ್ರ ಒಂದು ಮ- ಎಲ್ಲಾ ಈಗ ಉದಾಹರಣೆಗೆ ಬೇರೆ ಬೇರೆ ಸ್ಟೇಟ್ ಅಲ್ಲೂ ಇದ್ರು ಕೆಲಸ ಮಾಡೋರು, ಎಲ್ಲರೂ ಸೇರಿ ಹತ್ರ ಹತ್ರ ನನ್ನ ಲೆಕ್ಕದ ಒಂದು ಮೂವತ್ತೈದು ನಲವತ್ತು ಜನ ಕೆಲಸ ಮಾಡ್ತಿದ್ರು.
ಹುಡುಗ ಇಪ್ಪತ್ತು ಜನ ಮಾಡ್ತಾ ಇದ್ದಾರೆ.
ಹ್ಮ್ ಹಾ ಹಾ ಹ್ಮ್ ಖಂಡಿತ.
ಅಷ್ಟು ಜನಕ್ಕೆ ಜೀವನ ಆಗಿದೆ ಅಲ್ವಾ? ಸೊ ಬಲವಾಗಿ ನಂಬ್ಕೊಂಡಿದ್ದಾರೆ Ravi Basrur.
ನಾನು ಆ ದಿಕ್ಕಲ್ಲಿ ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತೇನೆ, ನನ್ನ ಜವಾಬ್ದಾರಿ. ನಾನು ಹಂಗಾಗಿ ಯಾವ ಸೋಷಿಯಲ್ ಮೀಡಿಯಾಗಳಿಗೂ ಅದನ್ನ ಒತ್ಲಿಕ್ಕೆ ನಂಗೆ ಸಮಯ ಇಲ್ಲ. ಹಿಂಗ್ ಹೇಳೋದಕ್ಕೆ ಹಿಂಗ್ ಎಳಿತಾ ಕೂತ್ಕೊಂತಾರಲ್ಲ, ನಾನು ಎಷ್ಟೋ ಜನ ಕಂಡಿದ್ದೆ ಹಿಂಗ್ ಎಳಿತಾ ಕೂತ್ಕೊಂಡಿರ್ತಾರೆ, ಫೋನ್ ಮುಖದ ಮೇಲೆ ಬಿದ್ದಾರ ಮೇಲೆ ಎಚ್ಚರ ಆದವರು ಇದ್ರೆ, ಕೈಯಲ್ಲಿ ಹಿಂಗೆ ಎಳಿತಾ ಇರ್ತಾರೆ, ಫೋನ್ ಕೆಳಗ್ ಬಿದ್ದಿರ್ತದೆ, ಅದಾದ್ಮೇಲೆ ಎಚ್ಚರ ಆದವರು ಇದ್ರೆ.
Okay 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 okay
so ಆ ದಿಕ್ಕಲ್ಲಿ ನಾನಿಲ್ಲ, ಆ ಸಮಯ ವ್ಯರ್ಥ ಮಾಡುವಷ್ಟು ಸಮಯ ನನ್ನ ಹತ್ರ ಇಲ್ಲ.
okay
ನನಗೊಂದಿಷ್ಟು ಜವಾಬ್ದಾರಿ ಇತ್ತು, ಹಂಗಾಗಿ ನಾನು ಯಾವ ಸೋಷಿಯಲ್ ಮೀಡಿಯಾಗಳಿಗೂ ಮಾಡ್ಬೇಕು ಅಷ್ಟೇ ಅಷ್ಟೇ.
ಶಕ್ತಿ ಇರೋವರೆಗೆ ಇದನ್ನ ಮುಂದುವರಿಸ್ತೀರಿ ಅಲ್ವಾ?
ಖಂಡಿತ ಅಲ್ಲಿವರೆಗೆ ಅದಕ್ಕೆ ಏನು ಮಾಡ್ಬೇಕು, ನನ್ನ ನಂಬಿದವ್ರಿಗೆ ಏನೆಲ್ಲ ಮಾಡ್ಬೇಕು ಅದೆಲ್ಲ ಆ, ಮಾಡೇ ಮಾಡ್ತೆ, ಆ ದಿಕ್ಕಲ್ಲೇ ಇದ್ದೆ.
ನನಗೆ ನಿಮ್ಮ ಬಗ್ಗೆ ನಿಮ್ಮ ಮಿಸ್ಸಸ್ ಏನು ಯೋಚನೆ ಮಾಡ್ತಾ ಇರ್ಬೋದು ಅಂತ ಒಂದು
ಅದು ಸಾಮಾನ್ಯ ಹೆಂಗ್ ಹೆಂಗಸರು ಯೋಚನೆ ಮಾಡ್ತಾರೆ, ಇವ್ರು ನಮ್ಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಅದೊಂದು ಯೋಚನೆ ನಡೀತಾ ಇರತ್ತೆ.
ಅದು ಅದೊಂದು ಇದ್ದೇ ಇದೆ ಇದ್ದೇ ಇದೆ.
ಇಲ್ಲ, ಬಟ್ ಅವಳು ನನ್ ತುಂಬಾ ಅರ್ಥ ಮಾಡ್ಕೊಂಡಿದ್ದಾಳೆ. ಅಂದ್ರೆ ಆ ನಾನ್ ನನ್ಗನ್ಸಿದ್ ನಾನು ಹುಟ್ಟಿದ್ದೆ ಇದೇನೋ ಕೆಲಸ ಮಾಡ್ಲಿಕ್ಕೆ ಅಂತ ನನ್ಗೆ ಅದು ಬ- ವಿಧಿಲಿಖಿತ ಆಯ್ತು, ಇದು ಹೀಗ ಆಗ್ಬೇಕು, ನನ್ನಿಂದ ಈ ತರ ಎಲ್ಲ ಆಗ್ಬೇಕು ಅಂತ ಬರ್ದಿದ್ದೆ.
ಹಾ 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 ಇದ್ದಲಿಕ್ಕೆ
ಈ ದಿಕ್ಕಲ್ಲಿ ನನ್ನ ನ- ನಾನು ಒಂದು ಸಾಮಾಜಿಕ ಇದ್ರಲ್ಲಿ ಏನು ಸೋಷಿಯಲ್ ಮೀಡಿಯಾದಲ್ಲಿ ತಂದ್ಕೊಂಡು ನನ್ನ ವೈಯಕ್ತಿಕ ಜೀವನ ಹಾಳು ಮಾಡ್ಲಿಕ್ಕೆ ಇಷ್ಟ ಇಲ್ಲ. ನಾನು ಹೆಂಗ್ ಬೇಕೋ ಹಂಗ್ ಬದುಕ್ತಾ ಇದ್ದೆ.
ಓಕೆ.
ಆ ದಿಕ್ಕಲ್ಲಿ ನನ್ಗೆ ಏನ್ ಕಣ್ ಕಣ್ಣಿಗೆ ತೋಚುತ್ತೋ, ನನ್ಗೆ ಏನ್ ಪ್ರಚೋದನೆ ಭವ ಭಗವಂತ ಕೊಡ್ತಾನೋ ಅದನ್ನ ಮಾಡ್ಕೊಂಡು ಆರಾಮ್ಸೆ ಇದ್ದೆ ಅಷ್ಟೇ.